ಎಲ್ಲರಿಗೂ ನಮಸ್ಕಾರ. ರೆಸಿಪಿ ಏನಂತ ನಾ ಹೇಳುವುದಿಲ್ಲ, ವಿಡಿಯೋನ ಪೂರ್ತಿಯಾಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. ನಾನಿಲ್ಲಿ ಫಸ್ಟು ಪಾಲಕನ್ನು ಚೆನ್ನಾಗಿ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೆ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಹಾಗೆ ಎರಡು ಹಸಿಮೆಣಸಿನ್ಕಾಯಿನ ಕೂಡ ಹಾಕಿದ್ದೀನಿ. ಹಾಕಿ ಇವಾಗ ನಾನು ನೀರದು ಏನೂ ಯೂಸ್ ಮಾಡದೆ ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಮಿಕ್ಸಿ ಆಗಿದೆ. ಸೊ ನೆಕ್ಸ್ಟು ಗ್ಯಾಸ್ ಆನ್ ಮಾಡಿ ನಾನು ಇಲ್ಲಿ ಹಂಚನ್ನು ಇಡ್ತಾ ಇದ್ದೀನಿ. ಸೊ ನಾನಿಲ್ಲಿ ರೊಟ್ಟಿ ಮಾಡುವ ಹಂಚನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಒಂಚೂರು ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿದ್ದೀನಿ. ನೆಕ್ಸ್ಟು ಒಂಚೂರು ಉದ್ದಿನಬೇಳೆ ಹಾಗೆ ಶೇಂಗಾನ ಹಾಕಿದ್ದೀನಿ. ನೆಕ್ಸ್ಟು ಒಂಚೂರು ಕಡಲೆಬೇಳೆ ಕೂಡ ಹಾಕಿದ್ದೀನಿ. ಹಾಕಿ ಇವನ್ನ ಚೆನ್ನಾಗಿ ಎಣ್ಣೆಲಿ ಹುರಿಬೇಕು. ನಂತರ ಒಂಚೂರು ಜೀರಿಗೆನ ಹಾಕಿದ್ದೀನಿ. ಹಾಕಿ ನಂತರ ಇದನ್ನು ಕೂಡ ಈ ಥರ ಚೆನ್ನಾಗಿ ಹುರಿಬೇಕು. ಆಮೇಲೆ ಒಂಚೂರು ಇಂಗನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಸುಳು ಸುಲಿದಿರುವಂಥ ಬೆಳ್ಳುಳ್ಳಿನ ಹಾಕಿದ್ದೀನಿ. ಒಂದು ಪೂರ್ತಿ ಆಗಿರುವಂಥ ಗಡ್ಡೆನ ತೊಗೊಂಡಿರೋದು. ಸೊ ನೆಕ್ಸ್ಟು ಒಂಚೂರು ಚಿಟಿಕೆಯಷ್ಟು ಅರಿಶಿನ ಕೂಡ ಹಾಕ್ತಾ ಇದ್ದೀನಿ. ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೆಕ್ಸ್ಟು ನಾನು ಮಿಕ್ಸಿ ಮಾಡಿರುವಂಥ ಪಾಲಕ್ ಪೇಸ್ಟನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಮತ್ತು ಮಿಕ್ಸಿಗೆ ಒಂಚೂರು ನೀರನ್ನು ಹಾಕಿ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಕುದಿ ಬರಬೇಕು, ಆ ಥರ ನಾವು ಕುದಿಸ್ಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ನೆಕ್ಸ್ಟು ಒಂಚೂರು ಧನಿಯಾ ಪೌಡರ್ನ ಹಾಕ್ತಾ ಇದ್ದೀನಿ. ಇದ್ದರೆ ಹಾಕಿ, ಇಲ್ಲ ಇದು ಆಪ್ಷನಲ್ಲು. ಸೊ ಇವಾಗ ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಕುದಿಬೇಕು, ಹಸಿ ವಾಸನೆ ಹೋಗೋ ಥರ ಚೆನ್ನಾಗಿ ಕುದಿಬೇಕು. ಆ ಥರ ನಾವು ಇದನ್ನು ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಕುದಿಸ್ಬೇಕು. ಹೇಗೆ ಗೊತ್ತಾಗುತ್ತೆ ಅಂತಂದರೆ ಮೇಲೆ ಎಣ್ಣೆ ಅಂಶ ಮೇಲೆ ಬರುತ್ತೆ, ನೀರಿನ ಅಂಶ ಉಳಿಯುತ್ತೆ. ಸೊ ಆವಾಗ ಗೊತ್ತಾಗುತ್ತೆ ನಮಗೆ ಇದು ಬೆಂದಿದೆ ಅಂತ. ನೋಡಿ, ಇವಾಗ ಎಣ್ಣೆ ಅಂಶ ಮೇಲೆ ಬರ್ತಾ ಇದೆ. ಸೊ ಇವಾಗ ಇದು ರೆಡಿ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿ ನಾನು ಆಲ್ರೆಡಿ ಅನ್ನನ ಬೇಯಿಸಿಟ್ಕೊಂಡಿದ್ದೆ. ಸೊ ಅದನ್ನು ಇವಾಗ ಹಾಕ್ತಾ ಇದ್ದೀನಿ. ಸೊ ಅನ್ನನ ಸ್ವಲ್ಪ ಉದುರು ಉದುರಾಗಿ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಮೇಲೆ ಒಂಚೂರು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೆ, ಸೊ ಅದನ್ನು ಹಾಕ್ತಾ ಇದ್ದೀನಿ. ಸುಮ್ಮನೆ ಡೆಕೋರೇಷನ್ನಿಗೋಸ್ಕರ ಮತ್ತು ಆರೋಗ್ಯಕ್ಕೂ ಒಳ್ಳೆಯದಲ್ವ, ಅದಕ್ಕೆ ಅದನ್ನು ಕೂಡ ಚೆನ್ನಾಗಿ ತೊಳೆದು ನಾನು ಹಾಕಿರೋದು. ಇವಾಗ ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈ ಪಾಲಕ್ ಒಗ್ಗರಣೆ ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಿಮಗೆ ಗೊತ್ತಾಗಿರಬೇಕು ರೆಸಿಪಿ ಏನು ಅಂತ. ಸೊ ಹೌದು, ಇದು ಪಾಲಕ್ ಒಗ್ಗರಣೆ ಅಂತ. ತುಂಬ ಕ್ವಿಕ್ಕಾಗಿ ಹಾಗೆ ಈಸಿಯಾಗಿ ನಾವು ಮನೇಲಿ ಮಾಡ್ಕೋಬಹುದು. ಮಾರ್ನಿಂಗ್ ಟಿಫನ್ಗಾದರೂ ಮಾಡ್ಬೋದು, ಇಲ್ಲ ಡಿನ್ನರ್ಗಾದರೂ ಮಾಡ್ಕೋಬೋದು. ಮೇಲೆ ಒಂಚೂರು ನಾನು ನಿಂಬೆಹಣ್ಣಿನ ರಸನ ಹಿಂಡ್ತಾ ಇದ್ದೀನಿ. ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಪಾಲಕ್ ಗೊತ್ತೇ ಇದೆ ಅಲ್ಲ ಎಲ್ಲರಿಗೂ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾರು ಪಾಲಕನ್ನು ತಿನ್ನಲ್ಲ ಅವರು ಈ ಥರ ಮಾಡ್ಕೊಂಡು ತಿಂದರೆ ರೈಸ್ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಆಲ್ಮೋಸ್ಟು. ಅದೇ ಪಾಲಕ್ ಒಗ್ಗರಣೆನ ಈ ಥರ ಮಾಡ್ಕೊಂಡು ತಿಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮಗೆ ಬೇಕಾಗಿರುವಂಥ ಪಾಲಕ್ ಒಗ್ಗರಣೆ ರೆಡಿ ಆಯಿತು. ಇದನ್ನು ನಾವು ಮೊಸರು ಜೊತೆನೂ ತಿನ್ಬೋದು, ಇಲ್ಲ ಅಂದರೆ ಹಾಗೇನೂ ತಿನ್ಬೋದು. ವರ್ಕಿಂಗ್ ವುಮೆನ್ಸಿಗೆ ಹಾಗೆ ಬ್ಯಾಚುಲರ್ಸಿಗೆ ತುಂಬ ಒಳ್ಳೆಯ ರೆಸಿಪಿ ಅಂತ ಹೇಳ್ಬೋದು. ಬೇಗ ಬೇಗ ಕ್ವಿಕ್ ಕ್ವಿಕ್ಕಾಗಿ ಒಂದು ಟೆನ್ ಮಿನಿಟ್ಸಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಪಾಲಕಲ್ಲಿ ಪಾಲಕ್ ಪಲಾವು, ಪಾಲಕ್ ಬಿರಿಯಾನಿ ಈ ಥರನೂ ಮಾಡ್ಬೋದು. ಪಾಲಕ್ ಕರಿ, ಪಾಲಕ್ ಬಜ್ಜಿ ಮಾಡ್ಬೋದು. ನಾನು ಸೊ ತುಂಬ ಸಿಂಪಲ್ಲಾಗಿ ಒಂದು ಟೆನ್ ಮಿನಿಟ್ಸಲ್ಲಿ ಆಗುವಂಥ ರೆಸಿಪಿನ ಹೇಳಿದ್ದೀನಿ. ಖಂಡಿತವಾಗ್ಲೂ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ದರೆ ಇನ್ನೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ಫುಡ್ಸ್ ಗುಡ್ ಚಾನಲ್ಗೆ ಒಮ್ಮೆ ಹೋಗಿ ವಿಸಿಟ್ ಮಾಡಿ, ಎಲ್ಲ ರೆಸಿಪಿನ ನೋಡಿ, ಹಾಗೆ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಹಸಿವಿಗಿಂತ ದೊಡ್ಡ ಪಾಠವಿಲ್ಲ, ಅನ್ನಕ್ಕಿಂತ ದೊಡ್ಡ ಗುರುವಿಲ್ಲ. ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೆ ಸಿಗೋಣ. ಧನ್ಯವಾದಗಳು.